ರಾಜ್ಯ ಸರ್ಕಾರ ಹಾಗೂ R S S ಜೊತೆಗೆ B J P ಇವುಗಳ ಮಧ್ಯೆ ಪ್ರತಿಷ್ಠಿತ ಪ್ರಶ್ನೆ ಆಗಿರ್ತಕ್ಕಂಥ ಕಲಬುರಗಿ ಜಿಲ್ಲೆಯ ಚಿತ್ತಾಪುರದಲ್ಲಿ R S S ಪಥಸಂಚಲನಕ್ಕೆ ಸಾಕಷ್ಟು ರೀತಿಯ ಗೊಂದಲ ಉಂಟಾಗಿತ್ತು. ಈ ಮಧ್ಯೆ ಹೈಕೋರ್ಟಿನ ಮೆಟ್ಟಲೇರಿ ಪಥಸಂಚಲನಕ್ಕೆ ಅನುಮತಿ ಪಡೆಯಲಾಗಿತ್ತು. ಈ ಮಧ್ಯೆ ಚಿತ್ತಾಪುರದಲ್ಲಿ R S S ಪಥಸಂಚಲನ ಮಾಡಿದೆ. ಚಿತ್ತಾಪುರದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ R S S ಬೃಹತ್ ಪ್ರಮಾಣದ ಸ್ವಯಂ ಸೇವಕರ ಪಥಸಂಚಲನ ನಡೆಸಿದ್ದು, ರಾಜ್ಯ ಸರ್ಕಾರ ಕೆಲವು ನಿಯಮಗಳನ್ನು ಹಾಕಿತ್ತು. ಆ ನಿಯಮಗಳನ್ನು ಪಾಲಿಸಿ ಪಥಸಂಚಲನ ಮಾಡಿದ್ದು ವಿಶೇಷವಾಗಿತ್ತು. ಇನ್ನು ಈ ಕುರಿತಂತೆ ಸಾಕಷ್ಟು ಪರ ವಿರೋಧ ಹೇಳಿಕೆ, ಆರೋಪ ಪ್ರತ್ಯಾರೋಪಗಳು ಕೇಳಿಬರ್ತಾ ಇವೆ.
ಧ್ವಜ ಪ್ರಣಾಮ್, ಏಕ್ ದೋ ತೀನ್.
ನಮಸ್ತೆ ಸದಾ ವತ್ಸಲೆ ಮಾದಿತೋಹಂ ಮಹಾಮಂಗಲೇ ಪುಣ್ಯಭೂಮೇ ತ್ವದರ್ಥೇ ತ್ವದೀಯಾಯ ಕಾರ್ಯಾಯ ಬದ್ಧಾ ಕಟಿ ಸಮುತ್ಕರ್ಷ ನಿಶ್ರೇಯಸಸ್ಯೈಕಮುಗ್ರಂ ಶ್ರುತಂಚೈವ ಯತ್ಕಂಟಕಾರ್ಕೀಣಮಾರ್ಗಂ ಸ್ವಯಂ ಸಮುತ್ಕರ್ಷ ನಿಶ್ರೇಯಸಸ್ಯೈಕಮುಗ್ರಂ ಪತಂತಸ್ಫುರತ್ವಕ್ಷಯಾಧ್ಯೇಯನಿಷ್ಠ ವಿಜೇತ್ರೀ ಚ ನ ಸಮತಾ ಕಾರ್ಯಶಕ್ತಿರ್ ವಿಧಾಯಾಸ ಧರ್ಮಸ್ಯ ಸಂರಕ್ಷಣಂ ಸಮರ್ಥಾ ಭವತ್ವಾಶಿಷಾ ತೇ ಭೃಶಂ. ಭಾರತ್ ಮಾತಾ ಕಿ ಜೈ.
ಹರಿಯೋಂ. ಒಂದ್ಸಲಿ ಗಣವೇಶಧಾರಿ ಸ್ವಯಂ ಸೇವಕರು ಸಂಚಲನ ಬಗ್ಗೆ ಒಂದ್ಸಲಿ ಸೂಚನೆ ಇರುತ್ತೆ, ಒಂದ್ಸಲಿ ಕೇಳ್ ಹೇಳ್ತೇನೆ, ಒಂದ್ಸಲಿ ಕೇಳ್ಕೊಂಡು. ಸಂಚಲನ ಒಟ್ಟಾರೆ ಒಂದು ಒಂದು.
ಎಲ್ಲರೂ ಎಡಗೈನಲ್ಲಿ ದಂಡ ಹೊರಗಡೆ ಹಿಡ್ಕೊಳ್ಳಿ, ಎಡಗೈನಲ್ಲಿ ದಂಡ ಹೊರಗೆ ಹಿಡ್ಕೊಳ್ಳಿ, ಎಡಗೈನಲ್ಲಿ ದಂಡ ಹೊರಗೆ ಮುಂದಕ್ಕೆ ಹಿಡ್ಕೊಳ್ಳಿ. ದಪ್ಪನ ಭಾಗ ನಮ್ಮ ಕೈ ಒಳಗೆ, ತೆಲುವನ್ ಭಾಗ ಮೇಲ್ಗಡೆಗೆ. ಸರಿ ನೋಡ್ಕೊಡ್ರಿ ಒಂದ್.
ಏನು ಕಾಣಲ್ಲ ಈಗ ಪೂರಾ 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 ಏನು ಪೂರಾ ಏನು ಪೂರಾ ಏನು ಕಾಣಲ್ಲ ಈಗ ನಮಗೆ.
ಹೊಡಿತದ್ರಿ ಪೂರಾ ಬೆಳಕು ಹೊಡಿತದ, ಲೀಚ್ ಹೊಡಿತದ.
ಸನ್ಲೈಟ್.
ದಾರಿ ಬಿಡ್ರಿ, ದಾರಿ ಬಿಡ್ರಿ, ದಾರಿ ಬಿಡ್ರಿ.